ಆತ್ಮೀಯ ಧರ್ಮಾಭಿಮಾನಿ ಬಂಧುಗಳೇ, ಅತ್ಯಂತ ಪಾವಿತ್ರ್ಯತೆಯನ್ನು ಹೊಂದಿರುವಂಥ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರನ ಸನ್ನಿಧಿ ಮತ್ತು ಪೂಜ್ಯ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಸಮಾಜದಲ್ಲಿ ತಪ್ಪು ಸಂದೇಶಗಳನ್ನು ನೀಡುತ್ತಾ ಇರುವಂಥ ಅನೇಕ ಘಟನೆಗಳು ನಡೀತಾ ಇವೆ. ಈ ಸಂದರ್ಭದಲ್ಲಿ ನಮ್ಮ kasaragod ಜಿಲ್ಲೆಗೂ ಕೂಡ ಧರ್ಮದ ವಿಷಯದಲ್ಲಿ ಆಗಿರಲಿ, ಸಾಮಾಜಿಕವಾಗಿ ಆಗಿರಲಿ, ಎಲ್ಲ ವಿಷಯದಲ್ಲಿಯೂ ಕೂಡ ಯಾವತ್ತೂ ಕೂಡ ಒಂದು ಶಕ್ತಿಯಾಗಿ ನಿಂತಿರುವಂಥ ಧರ್ಮಸ್ಥಳ ಕ್ಷೇತ್ರ ಮತ್ತು ಪೂಜ್ಯ ಕಾವಂದರು ಅವರ ಬಗ್ಗೆ ಯಾರು ಮಾತನಾಡುವಂಥ ಸಂದರ್ಭದಲ್ಲಿ ಕೂಡ ಅದನ್ನು ಎದುರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಇಡೀ kasaragod ಜಿಲ್ಲೆಯ ಧರ್ಮ ಬಂಧುಗಳು ನಾವು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅತ್ಯಂತ ಆ ಪೂಜನೀಯ ಭಾವನೆಯನ್ನು ಹೊಂದಿದವರಾಗಿದ್ದೇವೆ. ಅದೇ ರೀತಿ ಕಾವಂದರು ಮಾಡಿರುವಂಥ ಸೇವಾ ಕಾರ್ಯಗಳು ಆ ಕ್ಷೇತ್ರದಿಂದ ಇವತ್ತು ಆ ಸಮಾಜಕ್ಕೆ, ನಮ್ಮ ಜಿಲ್ಲೆಯಲ್ಲಿರುವಂಥ ಅನೇಕ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಬೇಕಾಗಿರುವಂಥ ಅನೇಕ ಆರ್ಥಿಕವಾಗಿರುವಂಥ ಸಹಾಯ ಲಭಿಸಿದೆ. ಅದೇ ರೀತಿ ಗ್ರಾಮಾಭಿವೃದ್ಧಿ ಯೋಜನೆಯ ಮುಖಾಂತರ ನಮ್ಮ ಹಿಂದೂ ಸಮಾಜದಲ್ಲಿ ದಾರಿ ತಪ್ಪಿ ಹೋಗುತ್ತಾ ಇರುವಂಥ ಅನೇಕ ಬಂಧುಗಳನ್ನು ಸರಿಯಾಗಿರುವಂಥ ದಾರಿಗೆ ತಂದು ಅವರು ಯೋಗ್ಯವಾಗಿರುವಂಥ ಕುಟುಂಬ ಜೀವನವನ್ನು ಅನುಸರಿಸಿಕೊಂಡು ಬರಲಿಕ್ಕಿರುವಂಥ ವ್ಯವಸ್ಥೆ ನಿರ್ಮಾಣವಾಗಿದೆ. ಸ್ವಾಭಿಮಾನಿಗಳಾಗಿ ತಮ್ಮ ಕಾಲಲ್ಲಿ ತಾವು ನಿಂತು ಜೀವನ ಮಾಡಲಿಕ್ಕೆ ಬೇಕಾಗಿರುವಂಥ ಅನೇಕ ವ್ಯವಸ್ಥೆಗಳು ಆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಆಗ್ತಾ ಇದೆ. ಇಂಥ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಸಹಿಸದೇ ಇರುವಂಥ ದುಷ್ಟಶಕ್ತಿಗಳು ಅವರ ವಿರುದ್ಧ ಮಾಡ್ತಾ ಇರುವಂಥ ಅಪಪ್ರಚಾರ, ಟೀಕೆ ಮತ್ತು ನಿರಂತರವಾಗಿ ಮಾಡ್ತಾ ಇರುವಂಥ ಆಕ್ರಮಣದ ವಿರುದ್ಧ ಇಡೀ ಹಿಂದೂ ಸಮಾಜ ಒಗ್ಗಟ್ಟಾಗಿ ಪ್ರತಿಭಟಿಸಬೇಕು, ಎದುರಿಸಬೇಕು. ಪೂಜ್ಯ ಕಾವಂದರು ಮಾತ್ರ ಅಲ್ಲ, ಧರ್ಮಸ್ಥಳ ಕ್ಷೇತ್ರ ಮಾತ್ರ ಅಲ್ಲ, ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆಯೋ ಹಿಂದೂ ಧಾರ್ಮಿಕ ಪುರುಷರ ಬಗ್ಗೆಯೋ ಈ ರೀತಿಯಾಗಿ ಕೀಳಾಗಿ ಮಾತನಾಡುವವರು ಮತ್ತು ಇಂಥ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು ಇನ್ನು ಯಾವ ಸಂದರ್ಭದಲ್ಲಿಯೂ ಕೂಡ ಮೇಲೆದ್ದು ಮಾತನಾಡದೇ ಇರುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇಡೀ ಸಮಾಜ ನಮ್ಮ ಜೊತೆಯಲ್ಲಿ ನಿಲ್ಲಬೇಕು ಅಂತ ವಿನಮ್ರವಾಗಿ ವಿನಂತಿಸ್ತೇವೆ.